ಮಾಡಿ ಕೊಡ್ತೇನೆ, ನಾನು ಅದ್ರ ಬಗ್ಗೆ ಮಾತಾಡ್ತೇನೆ.
ಉಲ್ಲಂಘನೆ ಮಾಡಿದೀರಲ್ಲ ನೀವು.
ಅವ್ರ ರಾಷ್ಟ್ರ ಅವ್ರು ಕಾನೂನು ಸಚಿವರು ಹೇಳಿದ್ದಾರೆ.
ಯಾರವರು ಇರ್ಬೋದು, ಅವ್ರಿಗೆ ಅವ್ರ ಮನೇಲಿ ಇರ್ಬೋದು. ಸದನಕ್ಕೆ ಅವರು ಎಂ ಎಲ್ ಎನೆ, ನಾವು ಎಂ ಎಲ್ ಎನೆ.
ಮಾನ್ಯ ಸಚಿವ, ಮಾನ್ಯ ಮುಖ್ಯಮಂತ್ರಿಗಳು.
ಸದನಕ್ಕೆ ಅವ್ರು ಎಷ್ಟು ಅಧಿಕಾರ ಇದೆ, ನಮಗೂ ಅಷ್ಟೇ ಅಧಿಕಾರ ಇದೆ.
ಅಧ್ಯಕ್ಷ ಸರ್, ಹಿಂಗೆ ಸದನ
ದಯವಿಟ್ಟು ಇದು ಮೋಸ, ಇದು ಮೋಸ.
ಮಾಜಿ
ಮೂರ್ ಪೈಸೆ ಬೆಲೆ ಇಲ್ಲ.
ಸುಮಾರು ನೂರು ವರ್ಷ ಮೂರು ನೂರ ಮೂರು ವರ್ಷಗಳ ಕಾಲ ಬದುಕಿದ್ರು.
ಅಧ್ಯಕ್ಷ
ಈ ಅವಸ್ಥೆ ಬರ್ಬಾರ್ದಾಯ್ತು.
ಅವರು
ಸರಿಯಲ್ಲ ನೀವು ಮಾಡ್ತಿರೋದು.
ಸಂತಾಪ ಸೂಚನೆಗೆ
ನಾಲ್ಕು ಬಾರಿ ಶಾಸಕರಾಗಿ, ಈ ಮನೆಯ ಶಾಸಕರಾಗಿ,
ಅವಮಾನ ಮಾಡ್ಬಿಟ್ರಿ. ಸಂತಾಪ ಸೂಚನೆಗೆ
ಎರಡು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಒಮ್ಮೆ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ.
ಸಂತಾಪ ಸೂಚನೆಗೆ ಅವಮಾನ ಮಾಡ್ಬಿಟ್ರಿ ನೀವು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ತರ ಸ್ಪೀಕರ್ ಅವರು ಸಂತಾಪ ಸೂಚನೆಗೆ ಅವಮಾನ ಮಾಡಿದ್ದೀರಾ ನೀವು ಇವತ್ತು ಅಧ್ಯಕ್ಷರೇ.
ಅವರು ಬಹಳ ಆರೋಗ್ಯ ಮತ್ತು ಶಿಕ್ಷಣ ಎರಡರಲ್ಲೂ ಕೂಡ ಹೆಚ್ಚು ಪ್ರಾತಿನಿಧ್ಯವನ್ನು ಹೊಂದಿಸಿದವರು. ಆಮೇಲೆ ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಬಾಲ್ಕಿ ಪುರಸಭೆಯ ಅಧ್ಯಕ್ಷರಾಗಿದ್ದರು. ಆಮೇಲೆ ಐವತ್ ಅರವತ್ತೆರಡರಲ್ಲಿ ಎಂ ಎಲ್ ಎ ಆದರು.
ಒಳಗಡೆ
ಅಲ್ಲಿಂದ
ಸಂತಾಪ ಸೂಚನೆ ಅಲ್ಲ, ಅದಲ್ಲಿಗೆ ಹೋಗಕ್ಕಾಗಲ್ಲ, ಅವಾಗೆ
ಬಹಳ ಪ್ರಮುಖವಾಗಿ ಬಹಳ ನೇರ ನುಡಿಯ ಸ್ವಾಭಿಮಾನದ
ನಿಮ್ಮಂತ ಪಕ್ಷಪಾತಿ ಸ್ಪೀಕರ್ ಇಲ್ಲ ಸರ್.
ಸ್ವಾಭಿಮಾನದ ಸ್ವಾಭಿಮಾನದ
ಇಲ್ಲ ಖಾದರ್,
ಹೋಗಲ್ಲ ಸ್ಪೀಕರ್ ಇವರು.
ವ್ಯಕ್ತಿಯಾಗಿದ್ರು.
ನಿಮ್ಮಂತ ಪಕ್ಷಪಾತಿ ಸ್ಪೀಕರ್ ಯಾವಾಗೂ ನೋಡಿದ್ದಿಲ್ಲ.
ಅವರು ಯಾವತ್ತೂ ಕೂಡ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊ ಬರ್ತಾ ಇದ್ರು.
ನೀವು ಬಹಳ ತಪ್ಪು ಮಾಡ್ತಿದ್ದೀರ ಅಧ್ಯಕ್ಷರೇ.
ಇವತ್ತು ಮಹಾತ್ಮ ಗಾಂಧೀಜಿಯವರಿಂದ ಪ್ರೇರಣೆ ಪಡೆದು ಅವರು ಏಕೀಕರಣ ಚಳುವಳಿನಲ್ಲಿ ಭಾಗವಹಿಸಿದ್ರು. ಇವತ್ತೇನಾದ್ರು ಬೀದರ್ ಕರ್ನಾಟಕದಲ್ಲಿ ಉಳ್ಕೊಂಡಿದ್ರೆ ಅದಕ್ಕೆ ಭೀಮಣ್ಣ ಖಂಡ್ರೆ ಅವರು ಕಾರಣ ಅಂತಕ್ಕಂಥದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಸಂತಾಪ ಸೂಚನೆ ಎಷ್ಟು ಗೌರವಯುತವಾಗಿ ನಡಿಬೇಕಾಯ್ತು, ಹಾಳು ಮಾಡ್ಬಿಟ್ರಿ ನೀವು.
ಅದರಿಂದ ಅವರು
ಈ ಸರ್ಕಾರ ಸಂತಾಪ ಸೂಚನೆ ಮಾಡಕ್ಕೂ ಯೋಗ್ಯತೆಯನ್ನ ಕಳ್ಕೊಂಬಿಟ್ರಿ ಇವತ್ತು.
ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು.
ಸಂತಾಪ ಸೂಚನೆ ಮಾಡೋ ಯೋಗ್ಯತೆಯನ್ನು ಕಳ್ಕೊಂಬಿಟ್ರಿ ಇವತ್ತು.
ಅದರಲ್ಲಿ ಬಹಳ ವರ್ಷಗಳ ಕಾಲ ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಮಾಡಿದ್ರು.
ಆ ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ ಇಲ್ಲ.
ಅವರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಅವರು ಉರ್ದು ಭಾಷೆ, ಪಾರ್ಸಿ, ಮರಾಠಿ ಮತ್ತು ಇಂಗ್ಲಿಷ್ ಭಾಷೆಗಳ ಮೇಲೆ ಹಿಡಿತ ಹೊಂದಿದ್ರು. ಸುಮಾರು ಮೂವತ್ತು ವರ್ಷಗಳ ಕಾಲ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾಗಿದ್ದರು.
ಅಧ್ಯಕ್ಷ, ನಿಮಗೆ ಅಲ್ಲ, ಬರೀ ಆಡಳಿತ ಪಕ್ಷವಾಗಿ ಸದನ ನಡಿಬೇಕು ಅನ್ನಂಗೆ ನಡೆಸಿ.
ಆಮೇಲೆ ವೀರಶೈವ ಮಹಾಸಭಾದ ವೀರಶೈವ ಮಹಾಸಭಾದ ಅಧ್ಯಕ್ಷರು ಕೂಡ ಆಗಿದ್ರು.
ನಮ್ಮನ್ನೇ ಕರೆದಿರಿ ನೀವು, ನಮ್ಮನ್ನೇ ನೋಟಿಸ್ ಕೊಟ್ಟಿದ್ದೀರಿ ನೀವು.
ಅವ್ರನ್ನೇ ಕರ್ಸ್ಕೊಂಡು ಅವರೇ ಮುಗಿಸ್ಬಿಡಿ.
ನಮಗೆ ಯಾಕೆ ನೋಟಿಸ್ ಕೊಟ್ಟಿದ್ದೀರಿ?
ಹನ್ನೆರಡು ವರ್ಷಗಳ ಕಾಲ ಹನ್ನೆರಡು ವರ್ಷಗಳ ಕಾಲ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿದ್ದರು.
ಈ ರೀತಿ ಪಕ್ಷಪಾತಿ ಸ್ಪೀಕರ್ ನೋಡಿದ್ದಿಲ್ಲ. ಈ ಕಡೆ ಒಂದ್ ಸ್ವಲ್ಪ ಹೊಳ್ರಿ
ಅವರು ವೀರಶೈವರನ್ನೆಲ್ಲ ಒಟ್ಟುಗೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು ಅಂತಕ್ಕಂಥದ್ದನ್ನ ಇವತ್ತು ನೆನ್ಕೋಬೇಕಾಗ್ತದೆ.
ಸ್ಪೀಕರ್, ಈ ಕಡೆ. ನಿಮ್ ಮುಖ ಈ ಕಡೆ ಕಳಿಸ್ರಿ.
ಅಂಥವ್ರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಅಪಾರ ಅಭಿಮಾನಿಗಳು, ಅವರ ಕುಟುಂಬ ವರ್ಗದವರು
ದಾದಾಗಿರಿ ಮಾಡ್ತಾ ಇದ್ರಿ.
ಈ ರೀತಿ ಸ್ಪೀಕರ್ ನಂದು ನೋಡಿದ್ದಿಲ್ಲ ಸರ್.
ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ
ಫಸ್ಟ್ ಟೈಮ್
ಏ ಇಲ್ಲ ಇಲ್ಲ,
ಶಕ್ತಿ ಕೊಡ್ಲಿ ಅಂತೇಳಿ
ಇಲ್ಲ ಇಲ್ಲ ಇಲ್ಲ,
ಏ
ಫಸ್ಟ್ ಟೈಮ್
ಬಾ
ಪ್ರಾರ್ಥನೆ ಮಾಡ್ತೇನೆ.
ನೀವು
ತಾವು ಅದಕ್ಕೆ
ಸಂತಾಪ
ಅವರ ಅಭಿಮಾನಿಗಳಿಗೆ,
ಕರ ಕರ ನೀವು ಕರಾವಳಿ
ಸಂತಾಪ ಸೂಚನೆಗೂ
ಅವರ ಬಂಧು
ವಿರೋಧಿ ಕೇಳಕತ್ತೀರಿ.
ಕರಾವಳಿ ದಿವಸ,
ಬಳಗದವರಿಗೆ, ಅವ್ರಿಗೆಲ್ಲರಿಗೂ ಕೂಡ
ಗೌರವ ಕೊಡದೆ, ಸಂತಾಪ ಸೂಚನೆಗೂ
ಕರಾವಳಿ ದಿವಸ,
ಅವರ ಸಾವಿನ ದುಃಖ ಭರಿಸ್ತಕ್ಕಂಥದ್ದು, ಅವರ ಆತ್ಮಕ್ಕೆ ಶಾಂತಿ
ಗೌರವ ಕೊಡದೆ ಮಾಡಿರುವಂತ ಸ್ಪೀಕರ್ ನೀವು.
ಕರಾವಳಿ ದಿವಸ, ಕರಾವಳಿ ದಿವಸ.
ದೊರಕಲಿ ಅಂತೇಳಿ ಚಿರಶಾಂತಿಯನ್ನು ಬಯಸಿ ಬಯಸಿ
ಆ
ಏ ಮೈಕ್ ಮೈಕ್
ಬಯಸ್ತೇನೆ.
ಸಂತಾಪ ಸೂಚನೆ ಆಗಿರಪ್ಪ.
ಚಾಲು ಮಾಡಿಸ್ರಿ ಮೊದಲ.
ಮಾನ್ಯ
ಏ ಅಧ್ಯಕ್ಷರೇ,
ಚಲೋ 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 ಚಲೋ, ಹೋಯ್ತು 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 ಹೋಯ್ತು,
ಕೆ ಲಕ್ಕಣ್ಣ ಇವರು ಒಮ್ಮೆ ಶಾಸಕರಾಗಿದ್ರು. ಇವರು ವೃತ್ತಿಯಲ್ಲಿ
ಮೊದಲು ಮೈಕ್ ಚಾಲು ಮಾಡಿಸ್ರಿ. ವಿರೋಧ ಪಕ್ಷದ ಅದನ್ನು ಬಂದ್ ಮಾಡಕತ್ತೀರಲ್ಲ
ಚಲೋ ಚಲೋ ಚಲೋ
ಕೈಗಾರಿಕೋದ್ಯಮಿಯಾಗಿದ್ರು.
ನೀವೇನ್ ಕಿಂಗ್ ಜಾನ್ ಉನ್ ಆದಂಗ ಆದ್ರಲ್ಲ.
ಇವರು ಕೂಡ ನಮ್ಮನ್ನ ಅಗಲಿದ್ದಾರೆ.
ಶಿಶಿ ಚಲೋ ಶಿಶಿ ಚಲೋ ಇದು ನೋಡಿ.
ಮತ್ತೆ
ಏ ಮೈಕ್ ಚಾಲು ಮಾಡಿಸ್ರಿ,
ಮಾತಾಡ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಮಾತಾಡ್ತಾರೆ ಮನೆ.
ಬೆಂಗಳೂರಿನ
ಮೈಕ್ ಚಾಲು ಮಾಡಿಸ್ರಿ. ಮೈಕ್ ಬಂದ್ ಮಾಡುವ ಅಧಿಕಾರ ನಿಮ್ಗೆ ಐತನ?
ಬೆಂಗಳೂರಿನ ನಗರ ಪಾಲಿಕೆಯಲ್ಲಿ ಸದಸ್ಯರಾಗಿದ್ರು ಕೂಡ ಒಮ್ಮೆ. ಅಂತ್ಯವರು ಇವರು ನಮ್ಮನ್ನು ಅಗಲಿದ್ದಾರೆ.
ಮೈಕ್ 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 ಬಂದ್ ಮಾಡಿ, ವಿರೋಧ ಪಕ್ಷದವ್ರು ಮೈಕ್ ಬಂದ್ ಮಾಡೋದು ಐತ ನಿಮ್ಗೆ ಅಧಿಕಾರ?
ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ.
ಕರಾವಳಿ ದಿವಸ.
ಮಾಧವ ಗಾಡ್ಗೀಳ್, ಪ್ರೊಫೆಸರ್ ಮಾಧವ ಗಾಡ್ಗೀಳ್ ಅವರು ಪ್ರಖ್ಯಾತ ಪರಿಸರ ವಿಜ್ಞಾನಿ. ಅವರು ನಲವತ್ತೆರಡರಲ್ಲಿ ಪುಣೆನಲ್ಲಿ ಜನಿಸಿದ್ರು. ಅವರಿಗೆ
ಎರಡು ವರ್ಷ ಗೋನ್ ಒಳಸ್ರೆ ಗೋನ್ ಆಗಿರತ್ತ.
ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿಗಳು ಸಿಕ್ಕಿದ್ದು. ಶಾಂತಿ ಸ್ವರೂಪ್ ಭಟ್ನಾಗರ್ ವಿಜ್ಞಾನ ಮತ್ತು ತಂತ್ರಜ್ಞಾನ ಪ್ರಶಸ್ತಿ, ವಿಕ್ರಮ್ ಸಾರಾಭಾಯ್ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹತ್ತು ಹಲವು ಪ್ರಶಸ್ತಿಗಳು ಭಾಜನರಾಗಿದ್ದರು. ಅವರು ನಮ್ಮನ್ನ ಅಗಲಿದ್ದಾರೆ. ಅವರ ಆತ್ಮಕ್ಕೂ ಕೂಡ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಅವರ ಅಭಿಮಾನಿಗಳಿಗೆ, ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಧಿಕ್ಕಾರ, ಧಿಕ್ಕಾರ. ಈಗ ಪ್ರತಿಪಕ್ಷ ಒಂದ್ ಸೆಕೆಂಡ್, ಈಗ ತಾವಿಬ್ಬ ಚರ್ಚೆ ಇರ್ತದೆ. ಈಗ ಅದು ಇಷ್ಟು ತನಕ ಆಗ್ಲಿಲ್ಲ, ಒಬ್ಬಿಚ್ಚರ ಮುಂಚೆ ಚರ್ಚೆ ಬರಲಿಲ್ಲ ಅಂತೆಲ್ಲ ಹೇಳಿದಿರಿ. ನಾನು ಹೇಳಿ ಕೇಳಿ ಅಪ್ಪ ಹೇಗಾಗ್ತದೆ ಅಂತ ಹೇಳಿದ್ರೆ ನೀವು ನಾನು ಹೇಳ್ ಸ್ವಲ್ಪ ಕೇಳಿ ಈಗ ನೀವು. ಆಯ್ತು, ನಾನು ಹೇಳಿ ಕೇಳಿ ಇವರೇ ನೀವೀಗ ಆಯ್ತು, ಈಗ ಯಾಕೆ ಒಂದ್ ಸೆಕೆಂಡ್ ಕೇಳಿ, ಆಯ್ತು ಒಂದ್ ಸೆಕೆಂಡ್ ಕೇಳಿ ಈಗ ಇಲ್ಲಿ ನಿಮ್ಮ ನೋಡಿ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇವರೇ ಸೌದಿ ಸೌದಿ ಒಂದ್ ಸೆಕೆಂಡ್ ಅಲ್ಲ ನೋಡಿ
ಅಲ್ಲ ಅಧ್ಯಕ್ಷರೇ, ನೀವು ನೀವು ಅಲ್ಲಲ್ಲ ನೀವು ಅವ್ರಿಗೆ ಲಾ ಮಿನಿಸ್ಟರ್ ಅಂತ ಅವಕಾಶ ಕೊಟ್ರಿ, ನಾನು ವಿರೋಧ ಪಕ್ಷ ನಾಯಕನಂತ ನನಗೂ ಅವಕಾಶ ಕೊಡ್ಬೇಕು.
ನೋಡಿ ನಾನು ಮತ್ತೆ ಅದು ನಿಮ್ಗೆ ನೋಡಿ, ನಾನು ಬಹಳ ಸ್ಪಷ್ಟ
ಅವ್ರಿಗಿಂತ ನನಗೂ ರೆಸ್ಪಾನ್ಸಿಬಿಲಿಟಿ ಇದೆ, ಅವ್ರಿಗಿಂತ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇದೆ ನನಗೆ. ಈಗ ಅವರೇ ಅಪರಾಧಿಗಳು, ಗವರ್ನರ್ಗೆ ಅವಹೇಳನ ಮಾಡಿರೋದ್ರಲ್ಲಿ ಮೊದಲ ಅಪರಾಧಿ ಅವರೇ.
ಅಲ್ಲಿ ಚರ್ಚೆ ಮಾಡುವ ಈಗ
ಅಪರಾಧಿ, ಹೌದು ಹೌದು, ಅವರೇ ಎದ್ದು ನಿಂತ್ಕೊಂಡಿದ್ದು. ಪುಸ್ತಕ ಕ್ಲಿಯರ್ ಆಗಿದೆ ನೋಡಿ,
ಆಯ್ತು ಆಯ್ತು
ಕ್ಲಿಯರ್ ಇದೆ, ಅಪರಾಧಿ ಅವರೇ,
ಆಯ್ತು
ಅಪರಾಧಿ. ಇವರೇ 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 ಅಪರಾಧಿ.
ಆಯ್ತು.
ರಾಷ್ಟ್ರಗೀತೆ ಅವಮಾನಕ್ಕೆ ನೀವು
ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ನಮ್ಗೆ ಅವಕಾಶ ಕೊಡದೆ ನೀವು ಅವ್ರು ಕೊಟ್ಬಿಟ್ಟು ನಮ್ಗೆ ಯಾಕೆ ಅವಕಾಶ ಕೊಡ್ಲಿಲ್ಲ?
ಕೊಡ್ತೇನಲ್ಲ, ನಾನು ಹೇಳ್ತೇನೆ.
ಏನ್
ಅವಮಾನ ಮಾಡ್ತಕ್ಕಂಥ ನಿಮಗೆ ಜವಾಬ್ದಾರಿ.
ಈಗ ಮುಖ್ಯ ಮುಖ್ಯಮಂತ್ರಿಗಳು
ಒಂದ್ ಸೆಕೆಂಡ್ ಆಯ್ತು, ಚರ್ಚೆ ಬೇಡ, ಚರ್ಚೆ ಬೇಡ ಪ್ರಿಯಾಂಕ್, ಚರ್ಚೆ ಬೇಡ.
ಸಂತಾಪ ಮುಗಿದ್ಬೇಕು ಮಾಡ್ಲಿ, ನಮ್ಗೆ ತಕರಾರಿಲ್ಲ.
ಈಗ ಒಂದ್ ಸೆಕೆಂಡ್, ಈಗ
ಅಧ್ಯಕ್ಷರೇ, ರಾಜ್ಯಪಾಲರನ್ನ ದಿಕ್ ತಪ್ಪಿಸ್ಲಿಕ್ಕೆ
ಸಂತಾಪ ಮಾಡ್ಲಿ ಅವರು.
ಎಲ್ಲ ಸದಸ್ಯರಿಗೆ ಹೇಳಿದಿಷ್ಟೇ,
ಬಂದಿರತಕ್ಕಂಥವ್ರು ವಿರೋಧ ಪಕ್ಷದವರು.
ಅಧ್ಯಕ್ಷೆ ಅಧ್ಯಕ್ಷೆ
ಎಲ್ಲ ಸದಸ್ಯರು ಹೇಳ್ತಿ,
ರಾಜ್ಯಪಾಲರನ್ನೇ ದಿಕ್ ತಪ್ಪಿಸ್ತಾ ಇರೋರು
ಅಧ್ಯಕ್ಷೆ ಅಶೋಕ್, ಒಂದೇ ನಿಮಿಷ ಕೂತ್ಕೊಳ್ಳ, ನಿಮ್ಗೆ
ಎಲ್ಲ ಸದಸ್ಯರು ಹೇಳ್ತೀನಿ, ಸ್ವಲ್ಪ ಕೂತ್ಕೊಳ್ಳಿ.
ರಾಷ್ಟ್ರಗೀತೆಗೆ ಅಪಮಾನ ಮಾಡ್
ಬಂತು.
ನಾರಾಯಣ ಸ್ವಾಮಿ ಅವರೇ, ಒಂದು ಸೆಕೆಂಡ್ ಕೇಳಿ ಸುನೀಲ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಆಯ್ತು, ಒಂದು ಸೆಕೆಂಡ್, ಒಂದ್ ಸೆಕೆಂಡ್.
ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ
ಈಗ ಯಾ- ನೋಡಿ, ಪರಸ್ಪರ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟು ಸ- ಚೆನ್ನಾಗಿ ನಡೆಸಲಿಕ್ಕೆ ಇವತ್ತೆಲ್ಲ ಸಹಕಾರ ಕೊಡ್ಬೇಕು. ಸಮಸ್ಯೆ ಬಂದ ಆಯ್ತು, ಈಗ ಸಮಸ್ಯೆ ಬಗೆ ಆಯ್ತು. ಒಂದ್ ಸೆಕೆಂಡ್, ಮಾತ್ ಮಾತೊಂದು ಅವಕಾಶ ಕೊಡಿ, ಒಂದ್ ಸೆಕೆಂಡ್ ಇಲ್ಲಿ, ಒಂದ್ ಸೆಕೆಂಡ್. ಚಂದ್ರಪ್ಪನವರೇ, ನೀವೆಲ್ಲ ಸೀನಿಯರ್ಸ್, ನೀವು ಎಲ್ಲ ಹಿರಿಯರು, ಯಾಕೆ ನೀವು ಹೇಳ್ತೀರಿ?
ಸಮಸ್ಯೆನ ನೀವು ಸಮಸ್ಯೆನ ನೀವು ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ಗೌರವಾನ್ವಿತ ಅಧ್ಯಕ್ಷರೇ, ನಾವು ಸ- ಪ- ಪರಸ್ಪರ ಸಹಕಾರ ಕೊಡ್ತೇವೆ. ನೀವು ಆ ಕಡೆ ಹೊಳೆದವ್ರು ನಮ್ಮ ಕಡೆ ಹೊಳ್ಳೆ ನೋಡುದಿಲ್ಲ, ಏನ್ ಮಾಡ್ಬೇಕು?
ಆಯ್ತು, ನಿಮ್ಮ ಇಲ್ಲಿ ಬಂದು ಕೂತ್ಕೊಳ್ಳಿ, ನಿಮ್ಮನ್ನು ನೋಡ್ತೇನೆ, ಬನ್ನಿ ಇಲ್ಲಿ.
ಸಮಸ್ಯೆ ಇರುವುದ ನೀವು ಮುಂದಿನ ಸಲ ನಾವು ಬರ್ತೇವೆ ಬಿಡ್ರಿ, ಅದಕ್ಕೆ ತಲೆ ಕೆಡಿಸ್ಕೊಂತೀರಿ.
ಆಯ್ತು, ಈಗ ಕೇಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸುನೀಲ್, ಅಲ್ಲಿ ಜಸ್ಟ್ ಫಿನಿಶ್ it off. ಒಂದು ಸೆಕೆಂಡ್, ಓ ರಾಮಮೂರ್ತಿ ಕೂತ್ಕೊಳ್ಳಿ ಇವ್ರೆ, ಇಲ್ಲಿ ಸೀನಿಯರ್ಸ್ ಮಾತಾಡ್ತಾರೆ, ಯಾಕೆ ನಿಮ್ಗೆ ಕೂತ್ಕೊಂಡು ಒಂದ್ ಸೆಕೆಂಡ್, ಒಂದು ಸೆಕೆಂಡ್.
ನೀವು ರಾಷ್ಟ್ರಗೀತೆ ಕಡೆಗೆ ಗಮನ.
ಈಗ ನೋಡಿ, ಈಗ ಒಂದು ಪಾವಿತ್ರ್ಯತೆ ಅಭಿವೃದ್ಧಿ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಒಂದು ಎರಡನೇ ಸಂದರ್ಭದಲ್ಲಿ ಅಲ್ಲಿಗೆ ಸಂತಾಪ ಸಂಬಂಧಪಟ್ಟಗೆ ಬಂದಾಗ ಕಾನೂನು ಸಚಿವರು ಕೆಲವು ಮಾತಾಡೋ ವಿಚಾರ ಅಂತ ಹೇಳಿ, ಆ ಎಲ್ಲದಕ್ಕಿಂತ ಮಿಗಿಲಾಗಿ ರಾಷ್ಟ್ರಗೀತೆ ಇರುವಂತದ್ದು, ಅದರ ಬಗ್ಗೆ ಅವರು ಹೇಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ second brother, let me finish, ಒಂದ್ ಸೆಕೆಂಡ್, ನೀವು ಕೂತ್ಕೊಂಡು ಮಾತಾಡ್ತೀನಿ ಇಲ್ಲಿ.
ರಾಜಕಾರಣ ಆಮೇಲೆ ಮಾಡ್ಬೋದಿತ್ರಿ, ರಾಜಕಾರಣ ಆಮೇಲೆ ಮಾಡ್ಬೋದು, ಸಂತಾಪ ಸೂಚನೆ ಮೊದಲು ಮಾಡಕ್ ಬರಲ್ಲ, ಸಂತಾಪ ಸೂಚನೆ ಮೊದಲು ಮಾಡಕ್ ಬರಲ್ಲ, ರಾಜಕಾರಣ ಮಾಡೋದು,
I will talk. ಆಯ್ತು, ಕೂತ್ಕೊಳ್ಳಿ. ಎಲ್ಲ ನಾನು ಹೇಳ್ದು ಕೇಳಿ, ನಾನು ಮಾತಾಡ್ತೀನಪ್ಪ.
ರಾಜಕಾರಣ ಆಮೇಲೆ ಮಾಡ್ಬೋದಿತ್ತು, ಸಂತಾಪ ಸೂಚನೆ ಮೊದಲು ಮಾಡ್ಬೇಕು.
ಆಯ್ತು, I talk.
ರಾಷ್ಟ್ರಗೀತೆ ಬಗ್ಗೆ,
ಆಯ್ತು, ನಾನು ಮಾತಾಡ್ತೀನಲ್ಲ.
ರಾಷ್ಟ್ರಗೀತೆ ಬಗ್ಗೆ ಇದೆ.
ಏನ್ ಮನ್ಸಿಗೆ ಬಂದಾಗ ಸಂತಾಪ ಸೂಚನೆ ಇಲ್ಲ, ನಿಮ್ಮ ಇವರಿಗೆ ರಾಜಕಾರಣ
ಎಲ್ಲ ಎಲ್ಲಕ್ಕಿಂತ ಒಂದು ಸೆಕೆಂಡ್ ಆಯ್ತಪ್ಪ, ನಾನು ಹೇಳ್ತೇನಲ್ಲ, ಮಾತಾಡ್ತೀನಿ.
R S S ಅಂತಮು ಅಷ್ಟೇ, ಅದೇ ದೊಡ್ಡದು. ರಾಷ್ಟ್ರಗೀತೆ ರಾಷ್ಟ್ರಧ್ವಜ ಬೇಡ ಇವರಿಗೆ.
I will give. ಈಗ ಒಂದು ಸೆಕೆಂಡ್ ಸುಮ್ಮನೆ, ಒಂದು ಸೆಕೆಂಡ್ ಅವರೇ, ಯಾಕೆ ನೀ- ಏ, ಜಾರ್ಜ್ ಅವರೇ, ನೀವೆಲ್ಲ ಚರ್ಚೆ ಮಾಡಿ ಕೇಳಿದ್ದೇನೆ. ನಿಮ್ದೀಗೇನಿದೆ, ಅಭಿಚಾರ ಮುಂಚೆ ನೀವು ಯಾಕೆ ಬೇಗ ತಗೊಳ್ಬೇಕಿತ್ತು? ಇಷ್ಟು ತನಕ ಯಾರು ಕೂಡ ತಗೊಳ್ಳಿಲ್ಲ ಚರ್ಚೆ, ಅಭಿಚಾರಿ ಮುಂಚೆ ಯಾರಿಗೂ ಚರ್ಚೆ ಮಾಡಲಿಲ್ಲ. ಇದು ನೀವು ಸರಿಯಲ್ಲ, ನೀವು ನಿಯಮ ಉಲ್ಲಂಘಿಸಿದ್ದೀರಂತ ನೀವೆಲ್ಲ ಚರ್ಚೆ ಮಾಡಿ. ಮೇನ್ ವಿಷಯ ವಿಚಾರ ಮೇನ್ ಇರುವುದು ಅಲ್ಲಿಗ ಅಲ್ವಾ? ನಾನೇ ಅಲ್ಲ, ನನ್ನ ತಂದೆ ಶಾಸಕರಾಗಿದ್ರು, ಅವ್ರು ಸೆಟ್ಟಿಂಗ್ ಮ್ಯಾನ್ ಬರ್ ತೀರಿ ಹೋದ್ರು, ಅವರ ಸಂತಾಪ ಆಗೋ ಕೂಡ ಸಬ್ಜೆಕ್ಟ್ ಚರ್ಚೆ ಆಯಿತು. ನೀವು ತಗೊಳ್ಳಿ ಇಷ್ಟೇ ಅಲ್ಲಿ ರೆಕಾರ್ಡಲ್ಲಿ, sitting member of the house, ಅವರಿಗೆ ಸಂತಾಪ ಸೂಚನೆ ಮಾಡೋ ಮುಂಚೆ ಕೂಡ ಚರ್ಚೆ ಆಯಿತು. ಅದು ಇಲ್ಲ ಅಂತ ಆ ಒಂದು ಸನ್ನಿವೇಶ ಏನೋ ಚರ್ಚೆ ಆಗ್ತದೆ. ಈಗ ವಿಚಾರ ಏನಿದೆ, ನಾನು ನಿಮ್ಗೇನು ಕೊಟ್ಟಿದ್ದೀರಿ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ನಾನು ಇಲ್ಲಿ
ಸರ್ ಸರ್ ಮೊನ್ನೆ ಅಧ್ಯಕ್ಷ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಸರ್ ಒಂದ್ ನಿಮಿಷ ಸರ್, ಆಯ್ತು, ನೀವು ಹೇಳಿದ ಅರ್ಥ ಆಯ್ತು. ಸಂತಾಪ ಸೂಚನೆಗಿಂತ ಮುಂಚೆ ಸತ್ ವಿಷಯಗಳನ್ನು ತಗೊಳ್ಬೇಡಿ ಅಂತ ನಾವು ಹೇಳ್ತಾ ಇದ್ವಿ, ನೀವು ತಗೊಂಡಿದ್ದೀರಿ ಅಂತ ಹೇಳಿದ್ರು.
ಹೌದು,
ಅಗ್ರಿ, I agree. ಒಂದ್ ನಿಮಿಷ sir, I agree sir, I agree.
ಕೆಲವೊಂದು ಸಂದರ್ಭದಲ್ಲಿ ತಗೊಳ್ಳೋಂಥ ಪರಿಸ್ಥಿತಿ ಬಂದಿರ್ತದೆ.
ಆಯ್ತು, ನೀವು ಮಾನ್ಯ ಕಾನೂನು ಸಚಿವರ ವಿಷಯವನ್ನ ತೆಗೆದುಕೊಂಡ ನಂತರ ಮಾನ್ಯ ವಿರೋಧ ಪಕ್ಷದ ನಾಯಕರ ಮಾತನ್ನು ಕೂಡ ಕೇಳಬೇಕು.
ಓಕೆ ಓಕೆ
ವಿರೋಧ ಪಕ್ಷದ ನಾಯಕರ ಮಾತನ್ನು ಕೇಳಲಿಕ್ಕೆ ತಯಾರಾಗದಲ್ಲೇ ದಿಢೀರ್ ಅಂತೇಳಿ ಸಂತಾಪ ಸೂಚನೆ ಮಾಡಿದ್ರೆ ಹೆಂಗೆ? ಒಂದು.
ಆಯ್ತು.
ಎರಡನೇದು, ಮಾನ್ಯ ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ರು ಅಂತ ರಾಜ್ಯಪಾಲರ ಬಗ್ಗೆ ಉಲ್ಲೇಖ ಮಾಡಿದ್ರು. ಇದೇ ಕಾಂಗ್ರೆಸ್ ಪಾರ್ಟಿ ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜನ ಆರಿಸ್ಲಿಕ್ಕೆ ಬಿಡ್ಲಿಲ್ಲ. ನಾಚಿಕೆ ಆಗ್ಬೇಕು ಇವರಿಗೆ. ಇಡೀ ಇವರಿಗೆ.
ಇವರಿಗೆಲ್ಲ ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜ ಹಾರಿಸ್ಲಿಕ್ಕೆ ಬಿಡ್ಲಿಲ್ಲ ಅವರು.
ಆಯ್ತು, ಹುಬ್ಳಿ
ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜ ಹಾರಿಸ್ಲಿಕ್ಕೆ ಬಿಡ್ಲಿಲ್ಲ ಇವರು.
ಬಂದಿಲ್ಲಿ ಒಬ್ಳೆ ಬಂದಿಲ್ಲಿ.
ರಾಷ್ಟ್ರಗೀತೆ ಹಾರಿಸಿದ ಮಾತಾಡ್ತಿದ್ದಾರೆ. ಯಾವ ನೈತಿಕತೆ ಇದೆ ಸರ್?
ಅಪಿಚ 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 ಆದ ನಂತರ ಚರ್ಚೆ ಮಾಡಿ ನೀವು.
ಯಾವ ನೈತಿಕತೆ ಇದೆ? ಯಾವ ನೈತಿಕತೆ ಇದೆ ಅವರಿಗೆ?
ಅಪಿಚ ಆದ ನಂತರ ಚರ್ಚೆ ಮಾಡಿ.
ಮಾನ್ಯ ಮಾನ್ಯ ವಿರೋಧ ಪಕ್ಷದ ನಾಯಕರು
ಹುಬ್ಳಿ ಕತೆ ಬಿಡ್ರಿ,
ಅಪಿಚ
ನಿಯಮಾವಳಿಗಳ ಬಗ್ಗೆ ಉತ್ತರ ಉತ್ತರವನ್ನು ಕೊಟ್ಟಿದ್ದಾರೆ.
ಇಲ್ಲಿ ಮಾತಾಡ್ರಿ ಸ್ವಾಮಿ.
ಮಾನ್ಯ ಅಧ್ಯಕ್ಷರೇ, ನಿಯಮಾವಳಿಗಳ ಪ್ರಕಾರ ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಹುಬ್ಳಿ ಹೋಯ್ತು ಹುಬ್ಳಿಗೆ.
ಅಪಿಚ ಆದ ನಂತರ ನೀವು ಚರ್ಚೆ ಮಾಡಿ, ಅದಕ್ಕೆ ಚರ್ಚೆಗೆ ಅವಕಾಶ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಸರ್, ಮಾನ್ಯ ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ ಸರ್.
ಮಾಡಿ
ಮಾನ್ಯ ಅಧ್ಯಕ್ಷರೇ,
ನಾಗ್ಪುರ್ದಾಗ ನಲ್ವತ್
ಐವತ್ತೆರಡು ವರ್ಷ ಆರ್ ಎಸ್ ಎಸ್
ನಿಯಮಾವಳಿ ಪ್ರಕಾರ
ನಾಗ್ಪುರ್ದಾಗ ಐವತ್ತೆರಡು ವರ್ಷ ಆರಿಸ್ಲಿಲ್ಲ ನೀವು,
ಕಚೇರಿನಲ್ಲಿ ರಾಷ್ಟ್ರ ಧ್ವಜನೇ ಹಾರಿಸಿಲ್ಲ ಇವರು.
ಸರ್,
ನೀವು ಹೇಳ್ತಾ ಇದ್ದೀರಿ.
ಐವತ್ತೆರಡು ವರ್ಷ ಹಾರಿಸ್ಲಾರ್ದವ್ರು
ಅದನ್ನ
ಮಾನ್ಯ
ಇವತ್ತು ಬುದ್ಧಿ ಹೇಳ್ತಾರ ನಮ್ಗೆ?
ಮಾತಾಡೋಕೆ ನೈತಿಕ ಶಕ್ತಿ ಹೆಂಗ್ ಬರ್ತದೆ ನಿಮಗೆ?
ಮಾನ್ಯ ಅಧ್ಯಕ್ಷ ಸರ್, ಒಂದ್ ನಿಮಿಷ ಸರ್.
ಆರ್ ಎಸ್ ಎಸ್ ನವ್ರು ಯಾಕೆ ಹಾರ್ಸಿಲ್ಲ
ಐವತ್ತೆರಡು ವರ್ಷ
ಏ ಒಂದ್ ನಿಮಿಷ ರೀ, ನಾನು ನಾನು
ಸರ್ ಐವತ್ತೆರಡು ವರ್ಷ?
ಆರಿಸ್ಲಿಲ್ಲ ನೀವು,
ಮಾತಾಡ್ಬೇಕಾರೆ ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಐವತ್ತೆರಡು ವರ್ಷ ಯಾಕೆ ಹಾರಿಸಿಲ್ಲ?
ಐವತ್ತೆರಡು ವರ್ಷ ಆರ್ ಎಸ್ ಎಸ್ ಕಟ್ಟಡದಲ್ಲಿ
ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಅದನ್ನು ಹೇಳಿ.
ರಾಷ್ಟ್ರಧ್ವಜನ ಹಾರಿಸಿಲ್ಲ.
ಮಾನ್ಯ ವಿರೋಧ ಪಕ್ಷದ ನಾಯಕರು ಕುತ್ಕೊಳ್ಳಿ ಸರ್ ಒಂದ್ ನಿಮಿಷ
ಐವತ್ತೆರಡು ವರ್ಷ ಆರ್ ಎಸ್ ಎಸ್ ಕಚೇರಿನಲ್ಲಿ ರಾಷ್ಟ್ರಧ್ವಜ ಯಾಕೆ ಹಾರಿಸಿಲ್ಲ? ಅದನ್ನು ಚರ್ಚೆ ಆಗ್ಲಿ.
ಸರ್, ಒಂದ್ ನಿಮಿಷ.
ಅಧ್ಯಕ್ಷರೇ,
ಚರ್ಚೆ
ಮಾನ್ಯ ವಿರೋಧ ಪಕ್ಷದ ನಾಯಕರು,
ಈ ರೀತಿ ಇವ್ರ ವಾದ ಇದೆಯಲ್ಲ, ಈ
ಏನ್ ವಾದ ಇದೆ ನಿಮ್ದು?
ನಿಮ್ಮ ಸದನದ ನಿಯಮಾವಳಿ ಇಪ್ಪತ್ತು
ರಾಷ್ಟ್ರಧ್ವಜ ಆರ್ ಎಸ್ ಎಸ್ ಅವ್ರು ಏನ್ ಮಾಡಿದ್ರು ಸರಿ, ದೇಶ ಪ್ರೇಮಿಗಳು.
What is talking is rubbish.
ಸರ್, ನೀವು ಕಂಟ್ರೋಲ್ ಮಾಡಬೇಕಲ್ಲ ಸರ್.
ಹೇಳಿ, ಐವತ್ತೆರಡು ವರ್ಷ ಯಾಕೆ
ನಾವು ಮಾತಾಡ್ಬೇಕು ಮಾತಾಡ್ಬೇಕಾದ್ರೆ
ಈಗ ಆಯ್ತು ಹೇಳಿ, ಈಗ ಈಗ ನೀವು ಮತ್ತೆ ಚರ್ಚೆ ಮಾಡಿ, ನೀವು ಮತ್ತೆ
ಹಾರಿಸಿಲ್ಲ ಅಂತ ಹೇಳಿ. ಅವ್ರು ತಾನೇ ಪ್ರಸ್ತಾಪ ಮಾಡಿದ್ದು. ಆರ್ ಎಸ್ ಎಸ್ ಅವ್ರು ಯಾಕೆ ಹಾರಿಸಿಲ್ಲ ಐವತ್ತೆರಡು ವರ್ಷ?
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ಚರ್ಚೆ ಮಾಡಿ. ಅಫಿಷಿಯಲ್ ಬೇಕಾ ಬೇಡವಾ?
ಕಾಂಗ್ರೆಸ್ ಬಗ್ಗೆ
ಅಧ್ಯಕ್ಷರೇ,
ಹಿರಿಯ ಒಬ್ಬ ಹಿರಿಯ
ಪ್ರಸ್ತಾಪ ಮಾಡಿದ್ದು ನಾವಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ,
ವ್ಯಕ್ತಿ ತೀರೋಗಿದ್ದಾರೆ, ನಿಮ್ಗೆ ಅಫಿಷಿಯಲ್ ಬೇಕಾ ಬೇಡವಾ?
ಕಾಂಗ್ರೆಸ್ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ದು ನಾವಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ನಿಮ್ಗೆ ಬೇಕಾ ಬೇಡವಾ ಅಫಿಷಿಯಲ್ ಸಂತಾಪ?
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ
ಸನ್ಮಾನ್ಯ ಅಧ್ಯಕ್ಷರೇ, ಸನ್
ಒಂದು ಸದನದ ಹಿರಿಯ ವರ್ಷ ಸತಾಯ್ತು, ನೂರು ವರ್ಷ ತೀರೋಗಿದ್ದಾರೆ,
ಅಧ್ಯಕ್ಷರೇ, ರಾಷ್ಟ್ರಗೀತೆ ಬೇಡದ
ಸರ್.
ಸನ್ಮಾನ್ಯ
ನಿಮ್ಗೆ ಬೇಕಾ ಬೇಡವಾ?
ಹೇಳ್ಬಿಡ್ಲಿ ಅವರು,
ಅಧ್ಯಕ್ಷರೇ, ಮೊದಲು ಅವ್ರು ಕಂಟ್ರೋಲ್ ಮಾಡಪ್ಪ.
ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ, ನಿಮ್ಗೆ ಬೇಕಾ ಬೇಡವಾ ಹೇಳಿ?
ಹೇಳ್ಬಿಡ್ಲಿ ಅವರು, ನಮ್ಗೆ ಧ್ವಜ ಬೇಡ, ಸಂವಿಧಾನ ಬೇಡ, ಗೀತೆ ಬೇಡ
ಹಾ, ಸನ್ಮಾನ್ಯ
ನಿಮ್ಗೆ ಈಗ
ಅಂತ ಹೇಳ್ಬಿಡ್ಲಿ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ಸಂತಾಪ ಬೇಕಾ ಬೇಡವಾ?
ಎಲ್ಲಕ್ಕೂ ರಾಜಕೀಯ ಮಾಡಿದ್ರೆ
ಯಾಕೆ ಮಾತಾಡ್ತೀರಿ?
ಸನ್ಮಾನ್ಯ
ಅವ್ರು ಮಾತಾಡ್ಲಿ, ಅವ್ರು ಮಾತಾ ನೀವ್ ಯಾಕೆ ಮಾತಾಡ್ತೀರಿ?
ಆಮೇಲೆ ಏನಿತ್ತು? ಕಾಂಗ್ರೆಸ್ ಇಂದಾನೆ ಪ್ರಸ್ತಾಪ ಮಾಡಿದ್ ಇವರು, ನಾವಲ್ಲ.
ಸಂತಾಪ ಸೂಚನೆ ಬೇಕಾ ಬೇಡವಾ ಹೇಳಿ? ಅವ್ರು ಚರ್ಚೆ ಮಾಡ್ತಾರೆ, ನಿಮ್ಗೆ ಬೇಕಾ ಬೇಡವಾ?
ಸನ್ಮಾನ್ಯ ಅಧ್ಯಕ್ಷರೇ,
ಅದು ನಾನು ಒಪ್ಪಿಲ್ಲ ಸ್ವಾಮಿ. ನೀವು
ಒಂದ್ ಸೆಕೆಂಡ್.
ಸರ್, ಒಂದ್ ನಿಮಿಷ, ನೀವು ನಮ್ ನೀವು
ಒಂದೇ ನಿಮಿಷ.
ಸಂವಿಧಾನವನ್ನು ಅತ್ಯುನ್ನತವಾಗಿ
ಹಂಗೆಲ್ಲ ಮಾಡಿದ್ರೆ ನಾವ್ ಹೆಂಗ್ ಮಾತಾಡೋದು ಹೇಳಿ
ಆಯ್ತು, ಪ್ರಿಯಾಂಕಾ ಅವ್ರೆ, ಪ್ರಿಯಾಂಕಾ ಅವ್ರೆ,
ಅವರು ಹೋಗಿ ಹೇಳಿ ಸ್ವಾಮಿ, ನಿಮ್ ಇತಿಹಾಸ ತೆಗೆದು ನೋಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸಂವಿಧಾನವನ್ನು ಏಕೈಕ ಸಂಘ ಆರ್ ಎಸ್ ಎಸ್.
ಪ್ರಿಯಾಂಕಾ ನೀವು ಚರ್ಚೆ, ಪ್ರಿಯಾಂಕ್ ನಿಮ್ಗೆ ಚರ್ಚೆ ಬೇಕಾ ಬೇಡವಾ?
ಮಾತಾಡಿ, ಅದ್ರ ಬಗ್ಗೆ ಚರ್ಚೆ ಮಾಡಿ,
ಆಯ್ತು, ಅದು ನೀವು ಮತ್ತೆ
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡಿ
ಚರ್ಚೆ ಮಾಡಿ.
ಅಶೋಕ್ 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 ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಈಗ ಪ್ರತಿಪಕ್ಷ ನಾಯಕರು ನಿಂತಿದ್ದಾರೆ, ಅದು ಮತ್ತೆ ಚರ್ಚೆ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಾವು ಏ ಸತೀಶ್ ಸದ್
ಈಗ ತಳಪ
ಈ ವಿರೋಧ ಪಕ್ಷ ನಾಯಕರು ಸಿ ಸಿ ಪಾಟೀಲ್ ಅಶೋಕ್ ಅವರ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಿಮ್ಮ
ಅಶೋಕ್, ಒಂದೇ ನಿಮಿಷ
ಅಲ್ಲ, ವಿರೋಧ ಪಕ್ಷ ಅಶೋಕ್ ಅವರ ಸಿ ಸಿ ಪಾಟೀಲ್ರ ನಿಮ್ಮಲ್ಲಿ ಯಾರು ಅದ್ರಕ್ಕ?
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಸದನ ಸುರಳಿತವಾಗಿ ನಡಿಬೇಕಂತಂದ್ರ ನನ್ನ ಆತ್ಮೀಯ ಸ್ನೇಹಿತ ಗ್ರಾಮೀಣಾಭಿವೃದ್ಧಿ ಸಚಿವರನ್ನ ನೀವು ಮೊದಲೇ ಕಂಟ್ರೋಲ್ನಾಗ ಇಡ್ರಿ.
ನಿಮ್ಮ ನಿಮ್ಮ ಆತ್ಮ ಸ್ನೇಹಿತ ನೀವೇ ಕಂಟ್ರೋಲ್ ಇಡ್ಬೇಕು.
ಇಲ್ಲ, ನೀವು ಅಧ್ಯಕ್ಷರೇ, ಇದು
ಸರ್. ಅಧ್ಯಕ್ಷ ಸರ್,
ಈಗ ಒಂದು
ನಾನು ಹೇಳೋದು
ಪ್ರತಿ ಸದನದಲ್ಲಿ ಇದೇ ನಡೆಯೋದು,
ನನ್ನ ರಿಕ್ವೆಸ್ಟ್ ನಿಮಿಷ ಅಶೋಕ್, ಒಂದೇ ನಿಮಿಷ ಅಶೋಕ್, ಒಂದೇ
ಆಯ್ತಪ್ಪ, ಮುಗೀತಲ್ಲ,
ಪ್ರತಿ ಸದನದಲ್ಲಿ ಇದೇ ನಡೆಯೋದು.
ನಿಮಿಷ, ನಾನು ಹೋದ್ರೆ
ನನ್ನ ಬಗ್ಗೆ ನಾನ್
ಆಯ್ತು.
ಸರ್.
ಕೇಳ್ತಾ ಇರೋದು, ಅವ್ರ ಪ್ರಸ್ತಾವ ಅವ್ರು
ಮಾನ್ಯ ಅಧ್ಯಕ್ಷರೇ,
ಈಗ ನಿಮ್ಗೆ ಸಂತಾಪ ಸೂಚನೆ
ಹೇಳಿದ್ದೆಲ್ಲ ಒಪ್ಕೊಂಡಿರೋದಾ?
ಸರ್, ಹಿಂಗ್ ಮಾತಾಡಿದ್ರೆ ಏನ್?
ಬೇಕಾ ಬೇಡವಾ ಹೇಳಿ?
ಅವರು ಹೇಳಿದ್ದೆಲ್ಲ ಒಪ್ಕೊಂಡಿರೋದಾ?
ಅವರನ್ನು ನೋಡ್ಬೇಡಿ. ನಿಮ್ಗೆ ಸಂತ ನಿಮ್ಗೆ ಅಭಿಚಾರ ಬೇಕಾ ಬೇಡವಾ?
ರಾಷ್ಟ್ರಗೀತೆ ಬಗ್ಗೆ ಅವಮಾನ ಆಗಿದೆ ಅಂದ್ಬಿಟ್ಟು ಕಾನೂನು ಸಚಿವರು ಮಾತಾಡಬಾರ್ದಾ?
ಅಭಿಚಾರ ಬೇಕಾ? ಆಯ್ತು, ಅದು ನಾವ್ ಹೇಳ್ತೇವೆ.
ಅದಕ್ಕಿಂತ ದೊಡ್ಡವರ ಗವರ್ನರ್ ಅವರು, ಸಂವಿಧಾನಕ್ಕಿಂತ ದೊಡ್ಡವರ
ನೀವ್ಯಾಕೆ
ಸರ್?
ಗವರ್ನರ್ ಅವರು?
ಆಯ್ತು, ಈಗ ಸಂತಾಪ ಸೂಚನೆ ಬೇಕಾ ಬೇಡವಾ ಹೇಳಿ ನೀವು?
ಏನೆಲ್ಲ ಏನ್
ಇಲ್ಲ,
ಅವರು ಮಾತಾಡಿ, ನೀವ್ ಯಾಕೆ ಮಾತಾಡ್ಬೇಕು ಇವ್ರೆ?
ನನ್ನ ಬಗ್ಗೆ ಏನಾದ್ರು ಒಂದು ಸಮಸ್ಯೆ
ಅಲ್ಲ, ನೀವು ಕೂತ್ಕೊಳ್ಳಿ ಪ್ರಿಯಾಂಕ್, ನೀವ್ಯಾಕೆ ಮಾತಾಡ್ಬೇಕು?
ಅದನ್ನು ಸಮರ್ಥನೆ ಮಾಡ್ಕೊಂಡ್ರಲ್ಲ ನೀವು.
ನಿಮ್ಗೆ ಸಂತಾಪ ಸೂಚನೆ ಬೇಕಾ ಬೇಡವಾ?
ಸರ್, ಮಾನ್ಯ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ
ಒಂದು ಹಿರಿಯರು, ಹಂಡ್ರೆಡ್ ಸಪ್ತವಿಷ ಆದಂತ ಹಿರಿಯ ನಾಯಕರು ನಮ್ಮ ನಗಲಿದ್ದಾರೆ, ಅವ್ರಿಗೆ ಬೇಕಾ ಬೇಡವಾ? ನಾಳೆ ನಮ್ಮ ಮನೆಯವರು ಆ ರೀತಿ ಆದ್ರೆ ಏನ್ ಪರಿಸ್ಥಿತಿ ಆಗ್ಬೋದು?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಸರ್ ಸರ್ ನಂದು ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ ಸರ್, ಒಂದೇ ರಿಕ್ವೆಸ್ಟ್.
ಆಯ್ತು, ಈಗ ಕೂತ್ಕೊಳ್ಳಿ ಈಗ. ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.